ನಾನು ಮಲಯಾಳಂ ಡ್ರೆಸ್ ಹಾಕೊಂಡಿದ್ದೀನಿ. ಕೇರಳ ಒಂದು ಸುಂದರವಾದ ರಾಜ್ಯವಾಗಿದೆ. ದೇವರು ಕೂಡ ಒಂದು ನಾಡವಾಗಿದೆ ಅಂತ ಹೇಳಬಹುದು.
ನನ್ನ ಹೆಸರು ಪಲ್ಲವಿ, ಫಸ್ಟ್ ಇಯರ್ BAಯಲ್ಲಿ ಓದುತ್ತಿದ್ದೇನೆ. ಛತ್ರಪತಿ ಶಿವಾಜಿಯಲ್ಲಿ ನಾನು ಮಾರುತಿಯನ್ನು ವೇಷಭೂಷಣವನ್ನು ಧರಿಸಿದ್ದೇನೆ. ಇವನ ಪೂರ್ಣ ಹೆಸರು ಶಿವಾಜಿ ಭೋಸ್ಲೆ, ಬಿರುದು ಛತ್ರಪತಿ ಶಿವಾಜಿ. ತಂದೆ ಶಿವಾಜಿ ಭೋಸ್ಲೆ, ತಾಯಿ ಜೀಜಾಬಾಯಿ. ಸ್ಥಾನಿಕ ಸ್ಥಳ ರಾಯಗಡ. ಶ್ರೀ ಶ್ರೀ ಛತ್ರಪತಿ ಶಿವಾಜಿ ಮಹಾರಾಜ್ ಕಿ.
ನಾನು ಕರ್ನಾಟಕದ ಹುಡುಗಿಯನ್ನ ತೊಟ್ಟಿದ್ದೇನೆ.
ನಾನು ಕೊಡಗು ಹಾಕೋ ಬಟ್ಟೆನ ಹಾಕಿದ್ದೀನಿ. ಯಾವುದೇ ಸಭೆ ಸಮಾರಂಭಗಳಿಗಾಗಲಿ ಅಲ್ಲಿನ ಸ್ತ್ರೀಯರು ಈ ಥರ ಬಟ್ಟೆನ
ನಮ್ಮ ದೇಶದಲ್ಲಿ ಎಷ್ಟೇ ಜಾತಿ, ಧರ್ಮ, ಪಂಥಗಳಿದ್ರು ಕೂಡ ನಾವೆಲ್ಲರೂ ಒಂದು ಅಂತ ಬದುಕ್ತಾ ಇದ್ದೀವಿ. ಸೊ ಭಾರತೀಯರು ನಾವೆಲ್ಲ ಒಂದು ಅಂತ ಹೇಳಿ ನಾವು ಒಂದೇ ಟೀಮ್ ಆಗಿದ್ರು ಕೂಡ ಬೇರೆ ಬೇರೆ ವೇಷಭೂಷಣವನ್ನ ಧರಿಸಿ ಈ ಮೂಲಕ ತಿಳಿಸ್ತಾ ಇದ್ದೀವಿ. ವಿವಿಧತೆಯಲ್ಲಿ ಏಕತೆ ಎಂದು.
ಸ್ವಲ್ಪ ಬ್ಯಾಕ್ ಹೋಗು.
ಲಂಗ ದಾವಣಿ ಇದನ್ನ ಉತ್ತರ ಭಾರತದಲ್ಲಿ ತುಂಬಾ ಉಡ್ತಾರೆ. ಆದ್ರೆ ಈ ಸಂಪ್ರದಾಯ ಇವಾಗ ಕಡಿಮೆ ಆಗ್ತಾ ಬಂದಿದೆ. ಇದನ್ನ ತಮಿಳಲ್ಲಿ ಪಾವಡೈ ಅಂತ ಕರೀತಾರೆ. ಮತ್ತೆ ಇವಾಗ ಎಲ್ಲರೂ ಹೆಣ್ಮಕ್ಳು ಬಳೆ ಯಾಕೆ ತೊಡ್ತಾರೆ, ಮೂಗುತಿ ಯಾಕೆ ತೊಡ್ತಾರೆ, ಕಾಲ್ಗೆಜ್ಜೆ ಯಾಕೆ ತೊಡ್ತಾರೆ ಅಂತ ನಿಮ್ಗೆ ಯಾರಿಗಾದ್ರೂ ಗೊತ್ತಾ? ಆದ್ರೆ ಇದ್ರಲ್ಲಿ ನಾನು ಸ್ವಲ್ಪ ಸ್ವಲ್ಪ ಸಣ್ಣದಾಗಿ ಹೇಳ್ತಾ ಹೋಗ್ತೀನಿ. ಕೈ ಬಳೆ ತೊಡೋದ್ರಲ್ಲಿ ಮಹಿಳೆಯರ ಈ ಸವಣ್ ಬರುತ್ತಲ್ಲ, ಆವಾಗ ಆ ಸವಣ್ಣಿಂದ ಮಹಿಳೆಯರ ಚರ್ಮದ ಕಾಂತಿ ಹೆಚ್ಚಾಗುತ್ತೆ. ಮತ್ತೆ ಕೆಂಪು ಬಳೆ ನಾರಿಯ ಶಕ್ತಿಯ ಸಂಕೇತ ಆಗಿದೆ. ಹಸಿರು ಬಳೆ ಸಮೃದ್ಧಿಯ ಸಂಕೇತ ಆಗಿದೆ ಅಂತ ಹೇಳ್ಬೋದು. ಮತ್ತೆ ಮೂಗುತಿನ ಧರಿಸ್ತೀವಿ ನಾವು. ಅದರಲ್ಲೂ ಭಾರತೀಯ ಹೆಣ್ಮಕ್ಳು ಎಡ ಮೂಗಿಗೆ ಮೂಗುತಿಯನ್ನು ಧರಿಸ್ತಾರೆ. ಯಾಕಂದ್ರೆ ಅದು ಮಹಿಳೆಯರ ಕೆಲವು ಸಮಸ್ಯೆಗಳನ್ನ ನಿವಾರಣೆ ಮಾಡುತ್ತೆ. ಮತ್ತೆ ಕಾಲ್ಗೆಜ್ಜೆನ ಸಹ ತೊಡ್ತಾರೆ. ಕಾಲ್ಗೆಜ್ಜೆ ಮತ್ತೆ ಕಡ್ಗನ ಸಹ ತೊಡ್ತಾರೆ. ಕಾಲ್ಗೆಜ್ಜೆ ಮನೆಯಲ್ಲಿ ಹೆಣ್ಮಕ್ಳು, ಸಣ್ಣ ಮಕ್ಳಿಗಾಗ್ಲಿ ಅಥವಾ ಮದ್ವೆ ಆಗಿರೋ ಹೆಣ್ಮಕ್ಳಾಗ್ಲಿ ಹಾಕೊಂಡು ಓಡಾಡುವಾಗ ಆ ಗೆಜ್ಜೆಯ ಸೌಂಡ್ ಇರುತ್ತಲ್ಲ, ಅವಾಗ ಮನೇಲಿ ಲಕ್ಷ್ಮಿ ಓಡಾಡ್ತಾ ಇರೋ ತರ ಕಾಣ್ತಾಳೆ, ಲಕ್ಷ್ಮಿ ಇದೆ ಅಂತ ಎಲ್ಲ ಹೇಳ್ತಾರೆ. ಹಾಗಾಗಿ ಕಾಲ್ಗೆಜ್ಜೆನ ಹಾಕೊಂತಾರೆ. ಆದ್ರೆ ಇವಾಗಿನ ಸಂಪ್ರದಾಯದಲ್ಲಿ ಯಾರು ಕಾಲ್ಗೆಜ್ಜೆ ಹಾಕೊಳ್ಳಲ್ಲ, ಮತ್ತೆ ಬಳೆನ ಸಹ ತೊಡ್ಕೊಳ್ಳಲ್ಲ, ಹೂವ ಸಹ ಮುಡ್ಕೊಳ್ಳಲ್ಲ.
My name is Aishwarya, final BCom.
ನನ್ನ ಹೆಸರು ಕಾವ್ಯ ಎಂ, ಫೈನಲ್ BCom.
అందరికీ నమస్కారాలు. నేను వేసుకున్న డ్రెస్ వచ్చేసి ఆంధ్రప్రదేశ్ అది. మళ్ళా నేను వేసుకున్న బట్టలు వచ్చేసి శారీ.
ಸ್ಯಾರಿలో ಲಂಗ ದಾವಣಿ వేసుకునేది. ಇದು ಆಂಧ್ರ ಪ್ರದೇಶದ ಒಂದು ಮುಖ್ಯ ಉಡುಪು ಆಗಿದೆ. ಮತ್ತು ಇದು ಮದುವೆ ಸಮಾರಂಭದಲ್ಲಿ ಮತ್ತೆ ಎಲ್ಲ ಫಂಕ್ಷನ್ ಅಲ್ಲಿ ಇದು ವೇರಿಂಗ್ ಮಾಡ್ತಾರೆ. ಹುಡುಗರಿಗೆ ಆಗಲಿ ಮತ್ತೆ ಎಲ್ಲೇ ಆಗಲಿ ಈ ಕಚ್ಚದು ಪಂಚೆ ಆಗಲಿ, ಕಚ್ಚೆ ಪಂಚೆ ಆಗಲಿ ಅಲ್ಲೂ ವೇರಿಂಗ್ ಮಾಡ್ತಾರೆ. ಮತ್ತೆ ಸ್ಯಾರಿನೂ ವೇರಿಂಗ್ ಮಾಡ್ತಾರೆ. ಆದ್ರೆ ಇದು ಬಹಳ ಮುಖ್ಯವಾದ ಉಡುಪು ಆಗಿದೆ ಆಂಧ್ರ ಪ್ರದೇಶದಲ್ಲಿ.
ನಯನ AB final BCom.
ಹಾಂ, ನಿಧಾನ.
ಇದು ಕರ್ನಾಟಕದ ಕಾಶ್ಮೀರದ ಪ್ರಸಿದ್ಧವಾಗಿರುವ ಕೊಡಗು ಎಂಬ ಈ ಶೈಲಿಯು ಕುರ್ಗಿ ಎಂಬ ಹೆಸರಿನಲ್ಲಿ ಪ್ರಸಿದ್ಧವಾಗಿದೆ. ಕೊಡಗು ಸ್ತ್ರೀಯರು ಸೀರೆಯನ್ನು ಧರಿಸಿರುವ ಪ್ರದರ್ಶನ ನಾವು ತೋರಿಸ್ತಿದ್ದೇವೆ. ಕೊಡಗು ಎಂಗಿರ ಇಡುವ ಅದು ಕೊಡಗು ಸ್ಟೈಲಲ್ಲಿ ನಾವು ಎಷ್ಟು ಶಕ್ತಿಶಾಲಿ ಇದ್ದೀವಿ ಅಂತ ಅದು ಕೊಡಗು ಸ್ಟೈಲಲ್ಲಿ ಹೇಳ್ತಾರೆ, ಅವ್ರ ಭಾಷೆಯಲ್ಲಿ ಹೇಳ್ತಾರೆ.
ಇವಾಗ ಹೇಳಿ ಡೈಲಾಗ್ ನಿಮ್ಮದು.
ನನ್ನ ಹೆಸರು ವಿಹಾನ. ನಾನು ದ್ವಿತೀಯ ಕಾಮರ್ಸಲ್ಲಿ ಓದುತ್ತಿದ್ದೇನೆ. ನಾನು ಧರಿಸಿರುವ ಶೈಲಿ ಕೊಡಗು. ಕೊಡಗು ನಾರಿಯರು ಈ ಸೀರೆ ಹೇಗೆ ಆಚರಿಸಿದರು, ಹೇಗೆ ಧರಿಸಿದರು ಎಂದರೆ, ಒಂದು ಪುರಾಣದಲ್ಲಿ ಕಥೆ ಇದೆ. ಕೊಡಗಿನ ಬ್ರಹ್ಮ ನದಿಯಲ್ಲಿ ಕಾಮೇವ ಎಂಬ ಮುನಿಗಳಿದ್ದರು. ಅವರು ತಪಸ್ಸನ್ನು ಮಾಡಿ ಕಾವೇರಿ ಎಂಬ ಮಗಳನ್ನು ಪಡೆದರು. ಕಾವೇರಿಯು ಅಗಸ್ತ್ಯ ಮುನಿ ಎಂಬ ತಪಸ್ವಿಯನ್ನು ಒಂದು ಒಪ್ಪಂದದ ಮೇರೆಗೆ ಮದುವೆಯಾದರು. ಆ ಒಪ್ಪಂದ ಏನೆಂದರೆ, ಅವಳನ್ನು ಯಾವತ್ತಿಗೂ ಒಂಟಿಯಾಗಿ ಬಿಟ್ಟಿರಬಾರದು ಎಂದು ಒಪ್ಪಂದವಾಗಿತ್ತು. ಆದರೆ ಒಮ್ಮೆ ಅಗಸ್ತ್ಯ ಮುನಿಯವರು ಕಾವೇರಿಯನ್ನು ಕಮಂಡಲದಲ್ಲಿ ಬಿಟ್ಟು ಸ್ನಾನಕ್ಕೆ ತೆರಳಿದರು. ಸ್ನಾನಕ್ಕೆ ತೆರಳಿದಾಗ ಅವರು ಎಷ್ಟೊತ್ತಾದರೂ ಬರಲಿಲ್ಲ. ಆದ್ದರಿಂದ ಕಾವೇರಿಯು ಕೋಪಗೊಂಡು ಕಮಂಡಲದಿಂದ ನೀರಿಗೆ ಧುಮುಕಿ ಹರಿಯತೊಡಗಿದಳು. ಆಮೇಲೆ ಅಗಸ್ತ್ಯ ಮತ್ತು ಕೊಡಗಿನ ಮಹಿಳೆಯರು ಎಷ್ಟೇ ಹೇಳಿದರೂ ಅದನ್ನು ಲೆಕ್ಕಿಸದೆ ಕಾವೇರಿ ರಭಸದಿಂದ ಹರಿದಳು. ಆದ್ದರಿಂದ ಕೊಡಗಿನ ಮಹಿಳೆಯರ ಸೀರೆಯು ಹಿಂದಕ್ಕೆ, ಸೀರೆ ನರಿಕೆಗಳು ಹಿಂದಕ್ಕೆ ಸರಿದವು. ಇಷ್ಟು.
ಫೈನ್. ತಗೊಳಮ್ಮ ನಿಮಿಷ.
ಏನು ಪ್ರೋಗ್ರಾಮ್ ಆಯ್ತಾ?
ಹಾಂ.
ನನ್ನ ಹೆಸರು ಅಂಕಿತಾ ವಿಜಯ್ ಫ್ರಮ್ ಫೈನಲ್.
ನನ್ನ ಹೆಸರು ನೈನಾ KH from BA final year.
ನಾವು ಹಾಕಿರುವಂತಹ ವೇಷಭೂಷಣ ಹುಬ್ಳಿಯ ವೇಷಭೂಷಣ ಆಗಿದೆ. ಇದು ಹಿಂದಿನ ಕಾಲದ ಮಹಿಳೆಯರು ಹಾಕ್ತಿದ್ದಂತಹ ಒಂದು ಸಾಂಸ್ಕೃತಿಕ ಉಡುಗೆಯಾಗಿದೆ. ಹಿಂದಿನ ಕಾಲದಲ್ಲಿ ಹೆಂಗಸರು ಹಾಕ್ತಿದ್ದಂತಹ ಉಡುಗೆ ಈಗ ನಮಗೆ ಈ ರೀತಿ ರೆಪ್ರೆಸೆಂಟಿಗೋಸ್ಕರ ಬಿಟ್ಟು ಬಿಟ್ಟು ಹೋಗಿರೋ ತರ ಆಗಿದೆ. ಈ ವೇಷಭೂಷಣವನ್ನ ನಾವಿವಾಗ ಹಾಕೊಂಡಿದ್ದೇವೆ.
ಏನು ಪ್ರದರ್ಶನ ಇದೆಯಾ?
ಹುಬ್ಳಿ ಹೆಣ್ಮಕ್ಳು ಅಂದ ಇಳಕಲ್ ಸೀರೆಯಲ್ಲಿ ಚಂದ ಅನ್ನೋ ಒಂದು ಇಳಕಲ್ ಸೀರೆಯ ರೆಪ್ರೆಸೆಂಟೇಷನ್ ಇದಾಗಿದೆ.
ಮಾಜಿ ಪತ್ನಿ.
ಹಾ ಪತಿ.
From first BSc.
ನನ್ನ ಹೆಸರು ಕುಸುಮಾ TS from final BA. ನಾವು ವೇರ್ ಮಾಡಿರೋಂಥ ಡ್ರೆಸ್ಸು ಮಹಾರಾಷ್ಟ್ರದ ಮರಾಠಿಗರು ಯೂಸ್ ಮಾಡುವಂಥ ಡ್ರೆಸ್ಸು. ಈ ಡ್ರೆಸ್ಸು, ನನ್ನ ಈ ಸೀರೆಯನ್ನು ಆಲ್ಮೋಸ್ಟ್ ಆಗಿ ಮಹಾರಾಷ್ಟ್ರದ ಮಹಿಳೆಯರು ಸಾಂಪ್ರದಾಯಿಕವಾಗಿ ನ್ಯಾಗರಿ ಸೀರೆ ಎಂದು ಕರೆಯಲ್ಪಡುವ 9 ಯಾರ್ಡ್ನ ಸೀರೆಯನ್ನು ಧರಿಸುತ್ತಾರೆ. ಸೊ ಈ ಸೀರೆಯನ್ನು ಅವರು ಹೆಚ್ಚಾಗಿ ಬಳಸುವುದೆಂದರೆ ಎಲ್ಲಿಯಪ್ಪ ಅಂದರೆ ಮದುವೆ ಸಂದರ್ಭಗಳಲ್ಲಿ ಮತ್ತು ವಿಶೇಷವಾಗಿ ನಡೆಯುವಂಥ ಕಾರ್ಯಕ್ರಮಗಳಲ್ಲಿ ಈ ಸೀರೆಯನ್ನು ಧರಿಸಲಾಗುತ್ತದೆ. ಈ ಹಿಂದೆ ಮಹಾರಾಷ್ಟ್ರದಲ್ಲಿ ಈ ಥರ ಸೀರೆ ಎದಕ್ಕೆ ಧರಿಸ್ತಿದ್ರಪ್ಪ ಅಂದರೆ ಯುದ್ಧದ ಸಂದರ್ಭದಲ್ಲಿ, ಯುದ್ಧ ಮಾಡುವಾಗ ಈ ಥರ ಕಚ್ಚೆ ಸೀರೆ ಉಡೋದ್ರಿಂದ ಆರಾಮಾಗಿ ಯುದ್ಧ ಮಾಡೋದಕ್ಕೆ ಸರಿ ಕಂಫರ್ಟಬಲ್ ಅಂತ ಬಳಸಿದ್ರು. ಆಮೇಲೆ ಅನೇಕ ಗ್ರಾಮೀಣ ಮಹಿಳೆಯರು ಹೊಲದಲ್ಲಿ ಕೆಲಸ ಮಾಡೋದಕ್ಕೂ ಸಹ ಈ ಥರ ಕಚ್ಚೆ ಸೀರೆ ಸುಲಭ ಅಂತ ಈ ಥರ ಸೀರೆನ ಧರಿಸ್ತಾ ಇದ್ರು.